ಅಣ್ಣದು ಕೂಡ ಏನಿದು, ಅಣ್ಣದು ಕೂಡ ಏನಿದು, ಎಲ್ಲಾಳು ನೀನು
ವಾಣಯ್ಯ, ಯಾಕೆ ಈ ರೀತಿ ಎನ್ನುವುದೇ ಅರ್ಥ ಆಗ್ತಾ ಇಲ್ಲ. ಯಾವತ್ತು ಸಭೆಯನ್ನ ಸೇರುವಂತ ಸಂದರ್ಭ ದೂರದಿಂದ ನನ್ನ ಕಂಡಂತಹ ನೀನು ತಮ್ಮ ಬಾರೈ ಕುಳಿರು ಎನ್ನುವ ಹಾಗೆ ಯುವರಾಜ ಪೀಠವನ್ನು ತೋರಿಸಿ ನನ್ನನ್ನು ಕುಳ್ಳಿರಿಸಿ ರಾಜಕೀಯವಾಗಿ ನಾವು ಮುಂದುವರಿತಾ ಇರುವವು. ಆದ್ರೆ ಇವತ್ತು ಯಾಕೆ ಹೀಗೆ ಎನ್ನುವುದೇ ಅರ್ಥ ಆಗ್ತಾ ಇಲ್ಲ. ನಮ್ಮ ಅಣ್ಣನನ್ನ ಕಂಡಾಗ ನಿಜವಾಗಿ ಸಭೆ ಎನ್ನುವುದು ಯಾವ ರೀತಿಯಾಗಿ ಕಳೆಯಿಂದ ಕೂಡಬೆ ಕೂಡಿರಬೇಕಿತ್ತು, ಅದೆಲ್ಲವೂ ನಶಿಸಿ ಹೋಗಿದೆಯೋ ಎನ್ನುವ ತೆರನಲ್ಲಿ ನನ್ನ ಪಾಲಿಗೆ ಭಾಸವಾಗ್ತಾ ಉಂಟು. ಅಣ್ಣ, ನಿನ್ನ ನೋಡಿದಾಗ ಮನಸ್ಸಿನ ಹದನದ ಕದನವನ್ನ ವದನ ಸೂಚಿಸ್ತದೆ ಎನ್ನುವಂಥ ಮಾತು.
ಹ್ಮ್. ಆ. ಹ್ಮ್.
ಮನಸ್ಸೆಂಬಂತ ಪುಸ್ತಕಕ್ಕೆ ಮುಖ ಎಂಬ ಕನ್ನಡಿಯಂತೆ ಯಾವೆಲ್ಲ ಹದನಗಳಿದ್ರೂ ಸಹ ಅದು ಎದ್ದು ಕಾಣ್ತದೆ ಎನ್ನುವುದರ ಈಗ ಅರ್ಥ ಆಯಿತು.
ಹ್ಮ್. ಹ್ಮ್.
ಮುಖವನ್ನು ನೋಡಿದರೆ ಯಾವ ಸುಖ ಕಾಣುವುದಿಲ್ಲ.
ಹ್ಮ್.
ಯಾಕೆ?
ಹ್ಮ್.
ಕಾರಣ ಇಲ್ಲದೆ ಅಲ್ಲ, ನಿನಗೆ ಇವತ್ತು ದುಗುಡ ದುಮ್ಮಾನ.
ಏನು? ಹ್ಮ್.
ಹೌದಪ್ಪ, ಅದಕ್ಕಾಗಿ ನಾನು ಹೇಳಿದ್ದು ಅಣ್ಣ ಏನಿದು ದುಗುಡ ಅಂತ ಪ್ರಶ್ನಿಸಿದ್ದು ಕಾರಣ ಇಲ್ಲದೆ ಅಲ್ಲ.
ಆ. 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 ಏನು?
ಅದಲ್ಲದೆ ಇದ್ರೆ ನಮ್ಮ ಅಣ್ಣ ಪೀಠವನ್ನು ಏರಿ ಕುಳಿತುಕೊಂಡ ಅಂತಾದ್ರೆ ನೋಡುವವರ ಕಣ್ಣಿಗೆ ಅದೊಂದು ಹಬ್ಬ ಅಲ್ವಾ?
ಹ್ಮ್.
ಮಣಿಮಯ ಖಚಿತವಾದಂತಹ ಪೀಠವನ್ನು ಏರಿ ನಮ್ಮ ಅಣ್ಣ ಅದರಲ್ಲಿ ಕುಳಿತುಕೊಂಡ ಅಂತಾದ್ರೆ ಹೇಗೆ?
ಆ. ಹ್ಮ್.
ಸ್ವಯಂ ಪ್ರಕಾಶಿತವಾದಂತಹ ಮಣಿ ತನ್ನ ಪ್ರಭೆಯಿಂದಲಾಗಿ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬರ ಕಣ್ಣುಮನವನ್ನ ಸೂರ್ಯಗೊಳ್ಳುತ್ತದೆ ಅಂತ ವಿಶೇಷವಾದಂತಹ ಸಾಮರ್ಥ್ಯ ಇದ್ದಂತ ಮಣಿ.
ಆ. ಆ. ಆ.
ಅದಕ್ಕೆ ಯಾರ ಪ್ರೇರಣೆ ಅಗತ್ಯ ಇಲ್ಲ.
ಹ್ಮ್.
ತನ್ನಲ್ಲಿರುವಂತಹ ಪ್ರಭೆಯ ಮೂಲಕವಾಗಿ ಪ್ರಭಾವಿತವಾಗಿ ನಿಲ್ಲುವುದು, ಎಲ್ಲವನ್ನೂ ತಮ್ಮತ್ತ ಸೆಳೆಯುವಂತ ಸಾಮರ್ಥ್ಯವನ್ನು ಹೊಂದಿತ್ತು.
ಹ್ಮ್. ಹ್ಮ್. ಹ್ಮ್.
ಹಾಗೆ ನಮ್ಮ ಅಣ್ಣ ಪೀಠ ಏರಿದ್ರೆ ಹಾಗೆ ಸ್ವಯಂ ಪ್ರಕಾಶಿತವಾದಂತ ಮಣಿಯ ಹಾಗೆ ಪ್ರತಿಯೊಬ್ಬರಿಗೂ ಬೆಳಕನ್ನು ಕೊಡುವಂತ, ಅಂದ್ರೆ ನಿರ್ದೇಶನವನ್ನು ಮಾಡುವಂತ, ಅಜ್ಞಾನವನ್ನು ದೂರಪಡಿಸುವಂತ, ಸುಜ್ಞಾನದ ಬೆಳಕನ್ನು ತೋರಿಸುವಂತ ಅಣ್ಣ ಇವತ್ತು ಕುಳಿತುಕೊಂಡರೂ ಸಹ ಆ ಪ್ರಭೆಯೆಲ್ಲವೂ ಕಳಾಹೀನವಾಯಿತು.
ಹ್ಮ್. ಹ್ಮ್. ಆ. ಹ್ಮ್. ಆ. ಹ್ಮ್.
ಏನು
ಏನ್ ಸಾಹಿತ್ಯವು ನಿಂದು? ಹಾ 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 ಹಾ.
ಕಲ್ಪನೆಗಿಲ್ಲ ನನಗೂ. ಹಾಗೆ ಇದಕ್ಕೆ ಕಾರಣ ಏನು ಅಂತ ನಾನು ಆಲೋಚನೆ ಮಾಡಿದಾಗ ನನಗೆ ಅರ್ಥ ಆದಿತ್ತು.
ಏನೇನು ಆಲೋಚನೆ?
ಈ ರೂಢಿಯ ಒಂದು ಮಾತು, ಸರ್ವ ಬಣ್ಣವು ಮಸಿ ನುಂಗಿತ್ತು ಎನ್ನುವ ಹಾಗೆ ರನ್ನ ಮಾಣಿಕದಂತೆ ಹೊಳೆಯುವಂತಹ ನಿನ್ನ ಮೈಸಿರಿ ಎನ್ನುವುದು ಈ ದುಗುಡ ದುಮ್ಮಾನ ಎನ್ನುವಂಥ ಕಪ್ಪು ಆವರಿಸಿರುವ ಕಾರಣದಿಂದಲಾಗಿ ಆ ಪ್ರಭೆಯೆಲ್ಲವೂ ಹಾಳಾಗಿ ಹೋಯ್ತಣ್ಣ.
ಹಾ. ಆ. ಹಾ. ಪಶ್ಚಾತ್ತಾಪ ಆಗ್ತಾ ಇದೇನಲ್ಲ?
ಒಂಜಾತಿ.
ಹಾ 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 ಹಾ
ಅದಕ್ಕಾಗಿ ನಿನಗಾಗಿರುವ ಸಮಸ್ಯೆ ಈ ದುಗುಡ ದುಮ್ಮಾನಕ್ಕೆ ಕಾರಣವೇನು?
ಹಾ.
ನಿನ್ನ ತಮ್ಮ ಕೃಷ್ಣ ನಿರುತ್ತ ನಿನಗಿಂತ ಸಮಸ್ಯೆ ಬರ್ತದೆ ಅಂತ ಆದ್ರೆ ಅದಕ್ಕೆ ಕಾರಣಕರ್ತರು ಯಾರು?
ನೀತಿ ಕೇಳು, ಎಲ್ಲಿದ್ರು ಮಾತಾಡದ ಸೋರು, ಎಲ್ಲಿದ್ರು ಮಾತಾಡದ ಸೋರು.
ಏತ ನಿನಗೆ
ನೀತಿ ಬಾಹಿರನೇ ಯಾವುದನ್ನ?
ನಾ ಹೇಳಿಲ್ವಾ, ಅಂತವರಿಗೆಲ್ಲ ಅವಕಾಶ ಕೊಡಬಾರ್ದು ಎಲ್ಲ ಕಡೆಯಲ್ಲೂ.
ಹಾ, ಅದು ನಿನ್ನ ಸೇರಿ ಬಂತ ಮತ್ತೆ ಉಳಿದವರಿಗೆ ಮಾತ್ರವಾ?
ನೀತಿ ಬಾಹಿರೆಲ್ಲ ಬರದೇ ಇದ್ದಾಗ ನೋಡ್ಕೊಳ್ಬೇಕು. ಅಲ್ಲ, ಯಾರೋ ಬಂದಿದ್ದಾರೆ ಅಂತ ಆಯ್ತು.
ಅಲ್ಲ, ಈಗ ಬಂದಾಗಿದ್ದಿಲ್ಲ ನೀನೆ.
ನನಗ ಹಾ ಹಾ ಹಾ
ನೀತಿ ಬಾಹಿರ ನೀನು. ನನ್ನ ವಿಷಯದಲ್ಲಿ, ನಮ್ಮ ಸಭೆಯ ವಿಷಯದಲ್ಲಿ ವ್ಯಾಖ್ಯಾನ ನಿಂದು ಅಲ್ಲ.
ಅಲ್ಲ, ಹಾಗೆ
ನಾನು ಹೊಳೆಯುವವ. ಹೌದು, ಸರ್ವ ಬಣ್ಣ ಮಸಿ ಉಂಟಲ್ಲ, ನನ್ನ ಮುಖದ ಮಸಿ ಉಂಟು, ಮುಖ ಕೆಂಪಣ ಇದೆ.
ಮಸಿನು ಅಲ್ಲ, ಇಷ್ಟೊತ್ತಿಗೆ ನಾ ಕೆಂಪು ಮಾಡಿರೋದಿಲ್ಲ ಆಗಿತ್ತಪ್ಪ, ಸಂಜೆ ಮೇಲೆ ಆಗಿತ್ತು.
ಆಮೇಲೆ ಸತ್ ನಾನು ನಿನ್ನ ಒಟ್ಟಿಗಿದ್ದವ. ನಿಮಗೆಲ್ಲ ಬೇರೆ ಕೆಲಸ ಇಲ್ವೇನಾ? ಅದು ಪ್ರಶ್ನೆ ಮಾಡಬಾರ್ದು.
ನಾವು ಮಾಡಬಾರ್ದು.
ಸಭೆಗೆ ಏನು ತೊಂದರೆ ಆಗಿದೆಯೋ ವೈಯಕ್ತಿಕಕ್ಕೆ ಹೋಗ್ಬೇಡ.
ಹೌದಪ್ಪ, ಏನು ತೊಂದರೆ ಆಯ್ತು?
ಏ, ನೀ ಯಾರೋ ಅಂತ ಪ್ರಜ್ಞೆ ನಿನಗುಂಟ?
ಹಾ ಹೌದಪ್ಪ, ನೀವು ದ್ವಾರಕೆಯ ಅಧೀಶರು, ನೀವು ದ್ವಾರಕೀಶ,
ಏನು ಹೌದಪ್ಪ? ಹಾ, ದ್ವಾರಕೆಯ ಪ್ರಭು, ದ್ವಾರಕೀಶ, ದ್ವಾರಕೆಯ ಪ್ರಭು ನಾನು.
ದ್ವಾರಕೇಶ. ಹೌದು, ನಾನು ಇಲ್ಲಿ ಯುವರಾಜ.
ನಾನು ಮಹಾರಾಜ, ನೀನು ಯುವರಾಜ.
ಯುವರಾಜ
ಇಷ್ಟು ಜನ ಇವತ್ತು ಸೇರಿದ್ದಾರಲ್ಲ ಈ ಸಭೆಯಲ್ಲಿ, ಏನು ಯಾರಿಗೂ ಮನೆ ಕೆಲಸ ಇಲ್ವಾ?
ಹೌದು. ಹಾ, ಕೆಲಸ ಇಲ್ಲದೆ ಎಲ್ಲ ಇರ್ತದ ಪ್ರತಿಯೊಬ್ಬರಿಗೂ.
ಆದರೂ ಬಂದಿದ್ದಾರೆ ಯಾಕೆ?
ಯಾಕೆ?
ಅವರು ಮಾಡುವ ಕರ್ತವ್ಯ ಕೆಲಸದಲ್ಲಿ ಸಭೆ ಕೊಟ್ಟಾಗ ಬರುವುದು ತಮ್ಮ ಕರ್ತವ್ಯ ಅಂತ ಬಂದಿದ್ದಾರೆ.
ಹಾ,
ಒಬ್ಬರು ಮನೆ ಕೆಲಸ ಇಲ್ಲದೆ ಬಂದವರಲ್ಲ.
ಹಾಗೆ ಹಾಗೆ.
ಇವರೆಲ್ಲ ಯೋಚನೆ ಮಾಡಿದ್ರು, ಎಲ್ಲ ನಮ್ಮ ಬಲರಾಮ ದೇವರಿಗೆ ಎಷ್ಟೇ ತಲೆ ಬಿಸಿ ಇರಲಿ, ನಿನ್ನನ್ನು ಕೇಳಿದ್ದೆ ನಾನು,
ಹ್ಮ್ ಹಾ ಹಾ ಹೌದಪ್ಪ. ಅಲ್ಲ, ಇದು ಇದ್ದಿರ್ಬೋದು, ಇದ್ದರು.
ಇದ್ದರು ನಿತ್ಯ ಸಭೆಯನ್ನ ಸರಿಯಾಗಿ ಓಲಗಕ್ಕೆ ಒಪ್ಪುತ್ತಾರೆ.
ಆ ಹೌದು, ಎಲ್ಲಿಯೂ ಸಮಯ ತಪ್ಪುವುದಿಲ್ಲ.
ಎಲ್ ಹೌದು, ಎಲ್ಲ ಮಂತ್ರಿಗಳು ಅವರವರ ಆಸನದಲ್ಲಿ ಆಸೀನರಾಗಿದ್ದಾರೆ.
ಹೌದು, ಹಾ ಹೌದು,
ಎಷ್ಟೊತ್ತಿ ನೋಡು ನಮ್ಮ ಸಭೆಯಲ್ಲಿ ಒಂದು ಯುವರಾಜನ ಆಸನ ಹಾಗೆ ಇರುವುದು ಅಲ್ಲ.
ಹಾ ಕೆಲವೊಮ್ಮೆ ಆಗ್ತದೆ.
ಅದು ನಿನಗಾಗಿ ಮಾಡಿದ್ದಾನೆ.
ಹೌದಾ?
ನನಗೆ ಬೇಸರ ಆಗ್ತದೆ, ಜೀವಮಾನೋದ್ದಕ್ಕೂ ನಿನಗಾಗಿಯೇ ನಾ ಮಾಡುವುದು, ನೀವೊಂದು ದಿವಸ.
ಯಾರು ಹೇಳಿದ್ದು?
ನಾನೇ ಹೇಳಿದ, ನನಗೆ ಗೊತ್ತುಂಟದು.
ಏನೊಂದು ಮೂರು ದಿವಸ ಇಲ್ಲ ಎನ್ನುವ ಮಾತ್ರಕ್ಕೆ ಯಾವತ್ತೂ ಇಲ್ಲ ಅಂತ ಹೇಳುವುದಾ?
ಮೂರು ದಿವಸ ಅಲ್ವಾ, ನಾಲ್ಕೈದು ದಿವಸ ಬಂದು ಮೂರು ದಿವಸ ಇಲ್ಲ, ನಾಲ್ಕೈದು ದಿವಸ ಬಂದು ಮೂರು, ಹೀಗೆ ಮೂರು ಮೂರು ದಿವಸ ಇಲ್ಲ.
ಹಾ, ಅದು
ಇದು ಸಭೆಯ ಮರ್ಯಾದೆ ಅಂತ ಆಗುದಿಲ್ಲ.
ಓಹೋ, ಏನು?
ಸಭಾ ಮರ್ಯಾದೆ ಅಂದ್ರೆ ಏನು? ಮಹಾರಾಜನಿರಬೇಕು, ಒಟ್ಟಿಗೆ ಯುವರಾಜನಿರಬೇಕು.
ಹಾ, ಅಂದ್ರೆ ಈ ಸಭೆಗೆ ಹಾ
ಕಾಣುವುದಕ್ಕೂ ಜನರಿಗೂ ಚಂದ, ಕಾರ್ಯಕಲಾಪಗಳು ಸರಿಯಾಗಿ ನಡೀತದೆ.
ಹಾ ಏನು?
ನನಗೆ ಅರ್ಥ ಆಯ್ತು, ನೀನು ಇದು ಸರಿ ನಡೆಯಲಿಕ್ಕೆ ಬಿಡುವುದಿಲ್ಲ. ಆದರೂ ಜನ ಒಳ್ಳೆಯವರು ನಮ್ಮವರು, ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಹೌದು. ಹಾ, ಏನು?
ನಾನು ಯೋಚನೆ ಮಾಡುವುದು, ಯಾರೂ ತಪ್ಪಿತಸ್ಥರಿಲ್ಲ ನಿನ್ನೊಬ್ಬರನ್ನು ಬಿಟ್ಟರೆ, ನಿನ್ನೊಬ್ಬರನ್ನು ಬಿಟ್ಟರೆ ತಪ್ಪನ್ನ ಮಾಡುವವರಿಲ್ಲ.
ಇಲ್ಲಿ ಹಾ ಬಿಟ್ರೆ
ನೀನು ಮಾಡಿದ ತಪ್ಪು ಸಹಿಯ ಅಂತ ಇಷ್ಟು ದಿವಸ ನಾನು ಸಹಿಸಿದ್ದೆ.
ಹಾ ಹಾ ಓ ಹಾ,
ಏಯ್, ನೀತಿ ಬಾಹಿರವೇ, ನೀನು ಸಭೆಗೆ ಯೋಗ್ಯನಲ್ಲ. ಪುರ್ಸೊತ್ತಿದ್ದಾಗ ಬರುವುದು, ನಾಲ್ಕು ಮಾತ್ರ ಪಿಸಾಗ ಹೋಗ್ತಾ ಇದೆ. ನಮ್ಗೆ ಇದು ಬೇಕು.
ಕೆಲವೊಮ್ಮೆ ಕೆಲವೊಮ್ಮೆ ಹೀಗೆ ಆಗ್ತದೆ. ನಾವು ಎಣಿಸುವುದು ಒಂದು, ಅಲ್ಲ ಆಗಿರುವುದು ಮತ್ತೊಂದು ಆಗಿರ್ತದೆ. ಅಂದ್ರೆ ಇಲ್ಲಿ ನಾನು ದುಗುಡ ದುಮ್ಮ ಅಂತ ಹೇಳಿಬಿಟ್ಟೆ, ಅದು ಅಲ್ಲ ಅಂತ ನಂಗೆ ಇಷ್ಟದ ಮೇಲೆ ಗೊತ್ತಾಯ್ತು. ಇದು ಏನು ಅಂತ ನನಗೆ ಈಗ ಅರ್ಥ ಆಯ್ತು ಸಂಪೂರ್ಣವಾಗಿ. ಯಾವ್ದು ಇದು? ಇದು ಒಂಜಾತಿ ಸಿಟ್ಟಲ್ವಾ?
ಯಾರ ಮೇಲೆ ಯಾರ ಮೇಲಿನಿದು ಕೋಪ, ಯಾರ ಮೇಲಿನಿದು ಕೋಪ, ಬಂದಿ ಹೋದದ ವೇಳೆ ನೋಡದಿ ಪ್ರತಾಪ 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 ಬಂದಿ ಹೋದದ ವೇಳೆ ನೋಡದಿ ಪ್ರತಾಪ. ಧೀರ ನೀನಹೇ ನಿನ್ನ ನೇಮವ ಮೀರಿನ ದೇವರ ಕಾಣೆ ಭೂಮಿಯಲಿ.
ಆ
ಧೀರ ನೀನಹೇ ನಿನ್ನ ನೇಮವ ಮೀರಿನ ದೇವರ ಕಾಣೆ ಭೂಮಿಯಲಿ. ಬಾರಿ ಬಳಲಿದ ಬೇಡ ತನುವನ್ನು ಸೈರಣೆ ಮೈಸಿರಿ ಎಂಬುದನು. ಬಾರಿ ಬಳಲಿದ ಬೇಡ ತನುವನ್ನು ಸೈರಣೆ ಮೈಸಿರಿ ಎಂಬುದನು.
ಅಣ್ಣ,
ಯಾರ ಇದಿದು ಬಾಬಾ ಅಂದಿ ಹುಡುದಾದ ಬೇಡಕೊಳ್ಳದೆ ಪ್ರತಾಪ.
ಅಣ್ಣಯ್ಯ,
ಇವತ್ತೇ ಯಾರಲ್ಲಿ ಇಲ್ಲಿದ್ರೆ ನನಗೆ ಗೊತ್ತು ಗೊತ್ತುಂಟ ಆ ಯುವರಾಜ ಪೀಠ ಇವತ್ತಿಂದ ಬೇಡ.
ಯಾರು ಇಲ್ಲ ಅಲ್ಲಿ? ಯಾರು ಬೇಕು ಅಂತ ಹೇಳಿದ್ದು?
ನನಗೆ ಗೊತ್ತುಂಟು ಬೇಡ ಅಂತ ಹೇಳ್ತಾರೆ.
ಆವತ್ತೇ ಹೇಳಿ ಬರೀ.
ಹಾ ಹಾ
ಮತ್ತೆ ಮೂರು ದಿವಸದಿಂದ ನಾನು ಯಾಕೆ ಬರಲಿಲ್ಲ ಎನ್ನುವ ಸಲುವಾಗಿ ನೀವು ಆಕ್ಷೇಪ ಮಾಡ್ತಾ ಇದ್ದೆ.
ಹಾ
ಸ್ವಲ್ಪ ಆಲೋಚನೆ ಮಾಡಿ ನೋಡಿ ಅಣ್ಣ.
ನೀನ್ ನಿನ್ನ ಆಲೋಚನೆ ಹೇಳು, ನನಗೆ ನೀ ಆಲೋಚನೆ ಮಾಡೋದು ಹೇಳ್ಕೊಡುದು ಬೇಡ.
ಆಯ್ತಪ್ಪ, ಯಾರಿಗಾದ್ರು ನಿನ್ ನಿನಗೆ ಗೊತ್ತಿಲ್ಲ ಅಂತಲ್ಲ, ನನಗೂ ಗೊತ್ತುಂಟು.
ಹಾ ಹೇಳು ಹೇಳು, ಏನು ಏನದು ಗೊತ್ತಿಲ್ಲ ಅದು.
ನೀವು ಇಲ್ಲಿ ಯಾರು?
ಹಾ
ದ್ವಾರಕೆಯ ಅಧಿನಾಥ ಅಂದ್ರೆ ಇದೊಂದು ಸಭೆ ಅಲ್ಲ, ನನಗೆ ಗೊತ್ತುಂಟು ಅಂತ ಹೇಳು.
ಹಾ ಇದು ಯಾರಿಗೆ ಹೇಳುದು ನೀನು? ಹಾ ಸರಿ ಹೇಳು.
ಸಭ್ಯರಿಂದ ಕೂಡಿರುವುದರಿಂದ ಇದಕ್ಕೊಂದು ಸಭೆ ಅಂತ ಹೆಸರು ಬಂತು.
ಹಾ
ಈ ಸಭೆಗೆ ನೀವು ಸಭಾಧ್ಯಕ್ಷರು, ನಾನ್ಯಾರು ಇಲ್ಲಿ ಅಲ್ವಾ?
ಹಾ ಉಪಾಧ್ಯಕ್ಷ ಹಾ
ಸಭೆಯನ್ನು ಸುಸಾಂಗವಾಗಿ ನೆರವೇರಬೇಕು ಅಂತಾದ್ರೆ, ಕಾರ್ಯಕ್ರಮ ಎನ್ನುವುದು ಪರಿಪೂರ್ಣವಾಗಬೇಕು ಅಂತಾದ್ರೆ ಅಧ್ಯಕ್ಷನ ಅನಿವಾರ್ಯತೆ ಉಂಟೇ ಉಂಟು.
ಹಾ
ಅಧ್ಯಕ್ಷ ಬೇಕೇ ಬೇಕು.
ಹಾ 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 ಬೇಕೇ ಬೇಕು. ಹಾ
ಇನ್ನು ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷನ ಅನಿವಾರ್ಯತೆ ಇರ್ತದೆ ಬಿಟ್ರೆ ಅಧ್ಯಕ್ಷ ಇರಲೇಬೇಕು ಅಂತಿಲ್ಲ, ಇದ್ರೂ ತೊಂದರೆ ಇಲ್ಲ
ಹಾ ಹಾಳಾಗೋಗ್ಲಿ. ಈ ಉಪಾಧ್ಯಕ್ಷ ಅನ್ನೋ ಪಟ್ಟ ನಿನ್ನಿಂದ ಬಂದು ಮುಂದೆ ಬಹಳ ಕಷ್ಟ ಉಂಟು ನನಗೆ.
ಅಲ್ಲ.
ಅಂದ್ರೆ ಅಧ್ಯಕ್ಷ ಇದ್ರೆ ಸಾಕು, ಉಪಾಧ್ಯಕ್ಷ ಬೇಡ.
ಅಯ್ಯೋ, ನಾಯಕನಾಗಿ ನೀವು ನಿಲ್ಲುವಾಗ ಉಪನಾಯಕನಾಗಿ ನಾನು ನಿಲ್ಬೇಕು ಅಂತಿಲ್ಲ.
ಹಾ
ಉಪ ಆ ನಾಯಕ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾನೆ ಅಂತಂದ್ರೆ ಉಪನಾಯಕ ಬಂದು ಹೋದ್ರೂ ಸಾಕಾಗ್ತದೆ.
ಹೌದು, ಪುರುಷೋತ್ತಮ ಬಂದು ಚರಿತ್ರೆ ಆಯ್ತು.
ಅಂದ್ರೆ ಹಾಗ ಅಂದ್ರೆ ವಿಜಯವನ್ನು ಪಡೆಯುವಲ್ಲಿ ನಾವು ಯಾವ ರೀತಿ ಮುನ್ನಡೆಬೇಕು ಅನ್ನೋದರ
ಹಾ ಹಾ. ಓ, ನೀ ಬರದಿರುವುದಕ್ಕೆ ಕಾರಣಗಳು ಉಂಟೆ?
ಅಣ್ಣ, ಸಭೆಯ ಕಲಾಪದಲ್ಲಿ ನೀನು ನಿನ್ನ ನಿನ್ನನ್ನು ತೊಡಗಿಸಿಕೊಂಡಿರುವ ಸಂದರ್ಭ ಹೊರಗಡೆ ಎಲ್ಲ ಎಂತೆಂತ ಪ್ರಕರಣ ಆಗ್ತದೆ ಗೊತ್ತುಂಟ?
ಹಾ ಹಾ ಹಾ. ಹೌದೇನೋ?
ಎಲ್ಲವೂ ನಿನ್ನ ಹತ್ತಿರಕ್ಕೆ ಬಂದು ನಿನಗುಪದ್ರ ಆಗಬಾರದು ಅಂತ ಎಲ್ಲ ಪ್ರಕರಣವನ್ನು ಹೊರಗಡೆ ಹೋಗಿ ಅಲ್ಲಲ್ಲೇ ಪೂರೈಸಿಕೊಂಡು ಬರುವವನ.
ಹೌದೇನೋ?
ಈಗ ಹೆಚ್ಚಿನ ಪ್ರಕರಣ ಇಲ್ಲಿ ಬರುವುದಿಲ್ಲ ನೋಡಿ, ಎಲ್ಲ ಅಲ್ಲೇ ಪೂರೈಸಿ ಬಿಡ್ತೇನೆ ನಾನು.
ಇಲ್ಲ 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 ಇಲ್ಲ. ಈಗ ನಾ ತಿಳ್ಕೊಳ್ಳೋದೇನು ಗೊತ್ತುಂಟ, ನಮ್ಮ ಆಡಳಿತ ಸುಭದ್ರವಾಗಿರುವುದರಿಂದ ಪ್ರಕರಣಗಳು ಬರುವುದಿಲ್ಲ, ಬರದ ಹಾಗೆ ನೋಡಿಕೊಳ್ಳುತ್ತೇವೆ.
ಹೌದು.
ಇದಕ್ಕೂ ಮೀರಿ ಬರ್ತದೆ ಮತ್ತೆ.
ಅಯ್ಯೋ, ಮತ್ತೆ ಬರ್ಲಿಕ್ಕೂ ಉಂಟು.
ಹೌದೇನೋ?
ಅದನ್ನೆಲ್ಲ ಅಲ್ಲಲ್ಲೇ ತಡೆದು ಅಲ್ಲಲ್ಲೇ ಸಮಾಪ್ತಿ ಮಾಡಿ ಅಲ್ಲಲ್ಲೇ ಪರಿಹಾರವನ್ನು ಘೋಷಿಸಿ
ಹ್ಮ್. ಬಹುಶಃ ಒಂದೆರಡು ಪ್ರಕರಣ ನೆನಪಿಲ್ಲನಲ್ಲ.
ಬಹಳಷ್ಟು ಉಂಟು. ಮತ್ತೆ ಕಿರೀಟ ಹೊತ್ತವನಿಗೆ ಕಿರುಕುಳ ತಪ್ಪದ್ದಲ್ಲ ಅನ್ನುವ ಮಾತು ಅದು ಅಣ್ಣನಿಂದಲೇ ಕೊನೆ ಆಗಲಿ ಎನ್ನುವ ಸಲುವಾಗಿ, ಅಂದ್ರೆ ನಿನಗೆ ಯಾವ ಸಮಸ್ಯೆಯೂ ಬರಬಾರದು ಎನ್ನುವ ಸಲುವಾಗಿ ಅನ್ನುವ ಮಾತೇ ಇಲ್ಲ.
ಹಾ ಹ್ಮ್. ನೀ ಹುಟ್ಟಿದ್ದೇ ನನಗಾಗೇನು ಬಹುಶಃ ಅಲ್ಲ. ಹಾ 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 ಹಾ.
ಅಂದ್ರೆ ನಿನಗಿನ್ನು ಯಾವ ರೀತಿಯೂ ತೊಂದರೆ ಆಗಬಾರ್ದು, ನೀ ಸಂತೋಷದಿಂದ ಕುಳಿತುಕೊಂಡಿದ್ರೆ ಸಾಕು, ದುಡಿಲಿಕ್ಕೆ ನಾವಿದ್ದೇವೆ ಅನ್ನೋದನ್ನು ತೋರಿಸುವುದಕ್ಕಾಗಿ ನಾವು ಹೊರಗೆ ಹೋದ್ವಿ.
ಅಯ್ಯೋ, ಹಂಗೆ ನಾ ಇಲ್ಲಿ ಬರೋದು ಬೇಡ ಅಂತ ಹೇಳಿಲ್ಲ. ಹೌದು, ನೀವಂತೆ ನೀವು ಏನು ಮಾಡಬೇಡ, ಎಲ್ಲ ನಾವಿದ್ದೇವೆ ಅಂತ.
ಹಾಗೆ
ಸಭೆಗೆ ಬರ್ಲಿಕ್ಕೆ ಬೇಡ. ನಾ ಹೇಳುದೇನು ಗೊತ್ತುಂಟ, ಇದೇ ಸಭಾ ಸಭೆಯನ್ನ ನಿಯಂತ್ರಿಸುವುದಕ್ಕೆ ಸಭಾಧ್ಯಕ್ಷನಾಗಿ ನಾನೇ ಎಷ್ಟು ವರ್ಷ ಇರಬೇಕು, ನೀ ಆದ್ರೂ ಆಗುದಿಲ್ವಾ?
ಯಾಕೆ ಗೊತ್ತಾ? ಹಾ, ಯಾರು ಹೇಳಿ?
ನೀ ಸರಿ ಬಂದ್ರೆ ನಿನಗೆ ಕೊಡ್ತಿದ್ದೆ ಎಷ್ಟರೊಳಗೆ ನಾನು.
ಅಲ್ಲಪ್ಪ, ಅಧ್ಯಕ್ಷ ಪೀಠದಲ್ಲಿ ನೀನು ಯಾವತ್ತಿಗೂ ಇರಬೇಕು.
ಹಾ ಹಾ
ನಿನ್ನ ಕೈಲಾಗುವಷ್ಟು ಅಷ್ಟು ವರ್ಷ ನಾನು ದುಡಿತೇನೆ ಅಲ್ಲ, ಇದರಲ್ಲಿ ನಾನು ಮುನ್ನಡೀತೇನೆ ಎನ್ನುವ ಹಾಗೆ ಹೇಳ್ತೀಯ ಅಂತಾದ್ರೆ ನಿನಗೆ ಪ್ರೋತ್ಸಾಹದಾಯಕನಾಗಿ ಎಷ್ಟೊತ್ತಿಗೂ ನಾ ಇರ್ತೇನೆ, ಎಲ್ಲಿ ಹೋಗುವುದಕ್ಕೂ ಸಮಸ್ಯೆ ಇಲ್ಲ.
ಹಾ ಹಾ. ಅಲ್ಲ, ಪ್ರೋತ್ಸಾಹಕ್ಕೆ ಎಲ್ಲಿರ್ತೀಯ ನೀನು?
ನಾನು ನಿನ್ನ ಒಟ್ಟಿಗೆ ಇರುವುದು, ಎಲ್ಲೇ ಇದ್ರು ಒಂದು ಲಕ್ಷ ಈ ಕಡೆಗೆ ಇರ್ತೇನೆ.
ಈಗ ಸತ್ಯವನ್ನೇ ಹೇಳ್ತೇನೆ, ಪ್ರಮಾಣ ಮಾಡಬಂದೆ ಮತ್ತೆ?
ಅಲ್ಲ, ಅದು ಪ್ರಮಾಣ ಮಾಡುವವರು ಯಾರು?
ಇಲ್ಲ ಅಲ್ಲ?
ಸತ್ಯ ಹೇಳದೆ ಹೋದ್ರು.
ಹಾ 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 ಹಾ.
ನಾವು ಸತ್ಯ ಹೇಳೋದ್ರಿಂದ ಪ್ರಮಾಣ ಮಾಡಬೇಕಾದ ಅನಿವಾರ್ಯತೆ ಇಲ್ಲ.
ಹೌದೇನಾ?
ಅದಕ್ಕಾಗಿ ಅಣ್ಣ, ಈಗ ನನಗೆ ಅರ್ಥ ಆಯ್ತು, ನಿನಗೆ ಒಂಜಾತಿ ಸಿಟ್ಟು.
ಹಾ ಹಾ. ಏನರ್ಥ ಅದು? ಹೌದೇನಾ? ಹಾ ಹಾ
ಅದಕ್ಕಾಗಿ ಆ ಸಿಟ್ಟಿಗೆ ಕಾರಣ ಏನು?
ಹ್ಮ್.
ಹಾಗಿದ್ರೆ ಅಂಥದ್ದು ತಪ್ಪು ಮಾಡಿದವರು ಪ್ರಪಂಚದಲ್ಲಿ ಇದ್ದಾರೆ. ದ್ವಾರಕೇಶನ ಅದೇ ನಾಯಕತ್ವದಲ್ಲಿಯೂ ಅಂತ ತಪ್ಪಿತಸ್ಥರಿದ್ದಾರೆ ಅಂತಾದ್ರೆ ಅವರು ಯಾರು ಅಂತ ನೀನು ಹೇಳಿದ್ರೆ ಸಾಕು, ಅವರ ರಟ್ಟೆಗೆ ಕೈ ಇಕ್ಕಿ ಎಳೆದನ್ನು ನಿನ್ನ ಪಾದಮೂಲದಲ್ಲಿ ಇಡ್ತೇನೆ.
ಹಾ. ತೋರಿಸು ಸಾಕು. ಯಪ್ಪಾ, ಈಗ
ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ನಾನು ವಿಧಿಸ್ತೇನೆ.
ನಿನ್ನ ರಟ್ಟೆ ಕೈ ಹಿಡಿಯುವುದಕ್ಕೆ ಎಲ್ಲಿ ಹಿಡ್ಕೊಳ್ತೇನೆ ನೀನು?
ಅಲ್ಲ, ನಾನು ಹೌದು,
ನೀ ಯಾರನ್ನೋ ರಟ್ಟೆ ಹಿಡಿದು ಎಳ್ಕೊಂಡು ಬರುದಲ್ವಾ? ನಿನ್ನ ರಟ್ಟೆನೇ ಹಿಡ್ಕೊಳ್ಳೋದಿದ್ರೆ ಎಲ್ಲಿ ಹಿಡ್ಕೊಳ್ಳೋದು?
ಅಲ್ಲ, ಕೈ ಹೇಳ್ಕೊಳ್ಳೆ.
ಹೌದಾ? ನಿನ್ನ ಕೈಲೇ ಹಿಡ್ಕೊಳ್ಳೋದಲ್ಲ.
ಹೌದು, ಅಂದ್ರೆ ಅಂತ ತಪ್ಪಿತಸ್ಥರು ಯಾರೆನ್ನುವುದನ್ನು ತೋರಿಸು, ಅವರಿಗೆ ಶಿಕ್ಷೆ ವಿಧಿಸ್ತೇನೆ.
ಹಾಗಾಗಿ ಈಗ ಏನ್ ಮಾಡ್ತಾ ಇರ್ತಾರೆ ಗೊತ್ತೇ? ಮಂದಮತಿ
ಮಂದಮತಿ
ಮಂದಮತಿ, ಯಾರನ್ನು ತೋರಿಸಬೇಕಾದ ಅನಿವಾರ್ಯತೆ ಇಲ್ಲ.
ಅಣ್ಣ,
ಇಷ್ಟಕ್ಕೂ ಕಾರಣ ನೀನು. ನನ್ನ ಜೀವಮಾನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ.
ಒಂದು ಚುಕ್ಕು
ನಿನ್ನಲ್ಲಿ ಹೌದಲ್ವ ಕೇಳಿಲ್ಲ, ಇಲ್ಲ ಅಂತ ನನಗೆ ಗೊತ್ತುಂಟು ಹೇಳಿದ್ದು. ಏಯ್, ನನ್ನ ಆಡಳಿತದಲ್ಲಿ ಎಲ್ಲವೂ ಸಮರ್ಪಕ, ನಿನ್ನನ್ನೊಬ್ಬನನ್ನು ಬಿಟ್ಟು.
ನನ್ನೇ ಆರೋಪ.
ನಿನ್ನ ನಡತೆ ಮತ್ತೆ ಆದರ್ಶ ಆಗಿರಬಾರದು.
ಮತ್ತೆ ನಮ್ಮಿಬ್ರು ಒಳ್ಳೆ ರೀತಿಯಾದಂತ ಬಾಂಧವ್ಯವನ್ನ ಹಾಳು ಮಾಡ್ಬೇಕು ಅಂತ ಯಾರೋ ಒಂದು ಪಿತೂರಿ ಮಾಡಿರ್ಬೇಕು.
ಹ.
ಅದನ್ನೆಲ್ಲ ನೀವು ಒಪ್ಪುದಿಲ್ಲ ಅಂತ ಗೊತ್ತುಂಟು. ಆದ್ರೂ ಜನ ಆಡುವ ಒಂದು ಮಾತು, ಬಲರಾಮ ಅಂತ ಹೇಳಿದ್ರೆ ಮೈಯೆಲ್ಲ ಬಂಗಾರ, ಮೈಯೆಲ್ಲ ಬಂಗಾರ ಅಂತ ಹೇಳ್ತಾರೆ.
ಏನಂತ? ಹ. ಮತ್ತೊಂದು ಮತ್ತೆ ಶಬ್ದ ಬಿಸಾಡ, ಮತ್ತೆ ಹೇಗೆ ಪ್ರಾರಂಭ ಆಯ್ತಲ್ಲ ಹೇಳು.
ಅಲ್ಲ, ಕಿವಿ ಹಿತ್ತಾಳೆ, ಕಿವಿ ಮಾತ್ರ ಹಿತ್ತಾಳೆ ಅಂತ ಹೇಳುವವರಿದ್ದಾರೆ.
ಹ, ಮೈಯೆಲ್ಲ ಬಂಗಾರ ಅಂತ ಹೇಳ್ತಾರೆ.
ನಾ ಹೇಳಿ ಜೀವನದಲ್ಲಿ ಹೇಳಿ.
ನೀ ಹೇಳುದಲ್ವೋ ಅದು, ನಾನು ನೀನು ಹುಟ್ಟುಕೊಳ್ಳುವ ಮೊದಲೇ ಬರೆದಿಟ್ಟಿದ್ದಾರೆ. ಅದು ಯಾರಿಗೆ ಅಂತೇಳಿ ಸಂದರ್ಭದಲ್ಲಿ ಯಾರ್ಯಾರಿಗಾದ್ರೂ ಹೇಳುವುದು. ಏಯ್, ಯಾರೋ ಮಾತನ್ನು ಕೇಳಿ ನಿನ್ನನ್ನು ಅಳೆಯಬೇಕಾದಂತ ಅನಿವಾರ್ಯತೆ ನನಗಿಲ್ಲ. ಇಷ್ಟೆಲ್ಲ ಜನ ಇದ್ದಾರಲ್ಲ, ಇವರೆಲ್ಲ ನನ್ನ ನಿನ್ನ ಬಾಲ್ಯದಲ್ಲಿದ್ದವರಲ್ಲ. ಸರಿಯಾಗಿ ನಿನ್ನ ನಡತೆ ನನಗೆ ಗೊತ್ತುಂಟು. ಬಹಳ ಪ್ರಸಂಗದಲ್ಲಿ ನಾನು ಸಹಕಾರಿಯಾಗಿದ್ದೆ.
ಹೌದು,
ಹೇಗಡೆ ಬೇಡ. ಆ ಸಹಕಾರ ಕೊಟ್ಟದ್ದು ಎಷ್ಟು ತಪ್ಪು ಅಂತ ಇವತ್ತು ಗೊತ್ತಾಗ್ತಾ ಇದೆ. ಮಂದಮತಿ ಕೋಗೆಲವು ಕುಲಕತಿ ಕೇಡ ಬಂದಿಹ ಪಾಪಿ.
ನಾನು
ಏಯ್, ನನ್ನ ಆಳ್ವಿಕೆಗೆ ನಿನ್ನ ಅಗತ್ಯ ಇಲ್ಲ. ಇನ್ನು ಮುಂದೆ ಈ ಸಭೆಗೆ ನೀನು ಬರಕೂಡದು.
ನನಗೆ ಪೀಠ ಬೇಕು ಅಂತಿಲ್ಲ, ನಾ ಈಗ ಕೂತ್ಕೊಳ್ತೇನೆ.
ಯಾರು? ನೀ ಎಲ್ಲಿ ಕೂತ್ಕೊಳ್ತೀಯ? ನೀ ಎಲ್ಲಿ ಕೂತ್ಕೊಂಡ್ರು ಏನು ತೊಂದರೆ ಆಗುದಿಲ್ಲ, ಮರ್ಯಾದೆ ಹೋಗ್ತು ನಮ್ದು. ನಿನ್ನ ನಿನ್ನೆಲ್ಲ ಗೊತ್ತುಂಟು. ಇಷ್ಟೆಲ್ಲ ನೀನು ಕೆಳಗೆ ಕೂತ್ಕೊಂಡು ನೋಡಿ, ಪಾಪ ಎಂತ ಸೌಜನ್ಯ ಪ್ರಾರಂಭ ಆಯ್ತು. ಸುಮ್ಮನೆ ಇವನ ಹಣೆ ಬರ ನನಗೆ ಗೊತ್ತುಂಟು, ನೀವು ಅದೆಲ್ಲ ಹೇಳೋದು ಬೇಡ.
ನಮ್ಮವರಲ್ಲ ಪಾಪ ಹೇಳ್ತಾರೆ, ಹೇಳಿ ಹೇಳಿ.
ಹೌದು ಹೌದು, ನೀ ಹೀಗೆ ಭಾಷಣ ಮಾಡಿ ಅವನು ತಗತ್ತೆ.
ಅಲ್ಲಿ ಅದು ಅದು ಕೊಟ್ಟರೆ ಬೇಡ ಮತ್ತೆ ನಂಗೆ.
ಕೊಡುವುದು ಇಲ್ಲ, ನಿನ್ನ ಅವಶ್ಯಕತೆ ಇಲ್ಲ. ನೀನು ಎಷ್ಟು ತ್ಯಾಜ್ಯ, ಒಬ್ಬನನ್ನ ತ್ಯಾಜ್ಯ ಅಂತ ಗುರುತಿಸುವುದು ಮನೆಯಲ್ಲಿ ಯಾವುದರಿಂದ ಗೊತ್ತುಂಟ?
ಯಾವ್ದ್ರಿಂದ?
ಕೊಡುವ ಶಿಕ್ಷೆ ಒದೆಯುವುದು ಬಲಗಾಲಲ್ಲ, ಎಡಗಾಲಿನಿಂದ ನಿನ್ನನ್ನು ನಡಿಯ.